ಜೋರ ಚಪ್ಪಾಳೆ ಕೊಡಿ. ಈ ಕಾರ್ಯಕ್ರಮ ನಿಮಗೆ ತುಂಬಾ ಅರ್ಥ ಆಗುತ್ತೆ. ಈ ಕಾರ್ಯಕ್ರಮ ನಿಮಗೆ ತುಂಬಾ ಅರ್ಥ ಆಗುತ್ತೆ. ಯಂಗ್ಸ್ಟರ್ಸಿಗೆ ಬೋರ್ ಹೊಡಿಬೋದೇನೋ ನಂಗೆ ಗೊತ್ತಿಲ್ಲ, ಆದ್ರೆ ನಿಮಗೆ ಈ ಕಾರ್ಯಕ್ರಮ ಅರ್ಥ ಆಗುತ್ತೆ. ನಲವತ್ತು ವರ್ಷದಿಂದ ಆಂಬುಲೆನ್ಸ್ ಇತ್ತ? ಜೋರ ಮಾತಾಡೋಣ. ಏನ್ ಕೈ ಎತ್ತಿದ್ದು ನಿಮ್ಗೆ ಉತ್ತರ ಜಾಸ್ತಿ ಬರುತ್ತೆ ಅಂತ. ಆಂಬುಲೆನ್ಸ್ ಇರ್ಲಿಲ್ಲ ಅಂದ್ರೆ ಅರ್ಥ ಏನು? ನಲವತ್ತು ವರ್ಷದಿಂದ ಆರೋಗ್ಯದ ಎಮರ್ಜೆನ್ಸಿ ಇರ್ಲಿಲ್ಲ. ಆರೋಗ್ಯದ ಎಮರ್ಜೆನ್ಸಿ ಇರ್ಲಿಲ್ಲ ಅಂದ್ರೆ ಏನ್ ಇರ್ಲಿಲ್ಲ ಅವತ್ತು? ಆಸ್ಪತ್ರೆಗಳು ಇಷ್ಟಿದ್ವಾ? ನಲವತ್ತು ವರ್ಷದಿಂದ ಆಸ್ಪತ್ರೆಗಳು ಇಷ್ಟಿದ್ವಾ? ಅವತ್ತು ಜಿಲ್ಲಾಗೆ ಒಂದು ಆಸ್ಪತ್ರೆ ಇತ್ತೋ ಇರ್ಲಿಲ್ಲ ಗೊತ್ತಿಲ್ಲ. ಅವತ್ತೆಲ್ಲರೂ ಆರೋಗ್ಯವಾಗಿದ್ರು. ಮೆಡಿಕಲ್ಗಳು ಇದ್ವಾ ಇಲ್ವೋ? ಅವತ್ತು ಜಿಲ್ಲಾ ಮಟ್ಟದಲ್ಲಿ ಒಂದು ಮೆಡಿಕಲ್ ಇತ್ತು. ಅರ್ಥ ಏನು? ಇದು ಯಾವುದು ಫೆಸಿಲಿಟೀಸ್ ಕಡಿಮೆ ಇತ್ತು ಅಂತ ಹೇಳಿದ್ರೆ ಅವತ್ತು ಆರೋಗ್ಯ ಚೆನ್ನಾಗಿತ್ತು. ಈ ಮೂರು ಫೆಸಿಲಿಟೀಸ್ ಏನು ಕೊಟ್ಟಿದ್ದು? ಆರೋಗ್ಯದ ಎಮರ್ಜೆನ್ಸಿಗೋಸ್ಕರ ಕೊಟ್ಟಿರ್ತಕ್ಕಂಥ ಫೆಸಿಲಿಟೀಸ್. ಅವತ್ತು ಅದು ಕಡಿಮೆ ಇತ್ತು ಅಂದ್ರೆ ನಲವತ್ತು ವರ್ಷದಿಂದ ಎಲ್ಲರ ಹತ್ರ ಆರೋಗ್ಯ ಇತ್ತ ಇರ್ಲಿಲ್ವಾ? ಎಲ್ಲರ ಹತ್ರ ಆರೋಗ್ಯ ಇತ್ತು.
ಇತ್ತು.
ಅದೇ ಇಪ್ಪತ್ತು ವರ್ಷದ ನಂತರ, ನಲವತ್ತು ವರ್ಷದ ಹಿಂದೆ ಇಪ್ಪತ್ತು ವರ್ಷದ ಹಿಂದೆ ಬಂದಾಗ ಇಪ್ಪತ್ತು ವರ್ಷದ ನಂತರ ಏನ್ ಆರಂಭ ಆಯ್ತು? ಇಪ್ಪತ್ತು ವರ್ಷದ ಹಿಂದೆ ಏನ್ ಆರಂಭ ಆಯ್ತು? ಆಂಬುಲೆನ್ಸ್ ಆರಂಭ ಆಗಿದೆ ಯಾವಾಗ? ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ಎರಡ್ ಸಾವಿರದ ಇಸ್ವಿಲಿ ಆರಂಭ ಆಯ್ತು. ಆಂಬುಲೆನ್ಸ್ ಆರಂಭ ಆಯ್ತು ಅವತ್ತಿನ ಕಾಲಘಟ್ಟದಲ್ಲಿ ಅಂತ ಹೇಳಿದ್ರೆ ಏನಕ್ಕೋಸ್ಕರ ಶುರು ಆಯ್ತು ಅದು? ನಲವತ್ತು ವರ್ಷದಿಂದ ಏನೂ ಇರ್ಲಿಲ್ಲ. ಆಂಬುಲೆನ್ಸ್ ಆರಂಭ ಆಯ್ತು ಏನಕ್ಕೋಸ್ಕರ? ಆರೋಗ್ಯದ ಎಮರ್ಜೆನ್ಸಿ ಶುರುವಾಯ್ತು. ಅವತ್ತು ಹಳ್ಳಿ ಮನೇಲಿ ಆಂಬುಲೆನ್ಸ್ ಬಂದ್ರೆ ಮನೆ ಒಳಗಡೆ ಕೂತಿದ್ರೆ ಮನೆ ಹೊರಗಡೆ ಬಂದು ಎಲ್ಲರೂ ಯಾರಿಗೇನಾಯ್ತು ಅಂತ ನೋಡ್ತಿದ್ರ? ಆಂಬುಲೆನ್ಸ್ ಹಾರನ್ ಹೊಡೆದ್ರೆ ಇಡೀ ಮನೆ ಮಂದಿ ಎಲ್ಲ ಹೊರಗಡೆ ಬಂದು ಯಾರಿಗೇನಾಯ್ತು, ಯಾರ ಮನೇಲಿ ಏನಾಯ್ತು ಅಂತ ಹೇಳಿ ಭಯದಿಂದ ಎಲ್ಲರೂ ನೋಡ್ತಾ ಇದ್ರು. ನಿಮಗೂ ಎಲ್ಲರಿಗೂ ಅನುಭವ ಇರ್ತಕ್ಕಂಥ ವಿಚಾರ. ಅಲ್ಲಿಗೆ ಅವತ್ತು ಹೆಲ್ತ್ ಎಮರ್ಜೆನ್ಸಿ ಅನ್ನೋದು ಹೊಸದಾಗಿತ್ತು, ಎಲ್ಲರೂ ಭಯದಲ್ಲಿದ್ರು. ಏನಾಗಿದ್ರು? ಭಯದಲ್ಲಿದ್ರು. ಏನ್ ಹೆಚ್ಚಿಗೆ ಆಯ್ತು? ಜಿಲ್ಲಾ ಮಟ್ಟದಲ್ಲಿ ಇರೋದು ತಾಲೂಕು ಮಟ್ಟಕ್ಕೆ ಆಸ್ಪತ್ರೆಗಳು ವಿಸ್ತರಣೆ ಆಯ್ತು. ಮೆಡಿಕಲ್ಗಳ ಸಂಖ್ಯೆ ಹೆಚ್ಚಿಗೆ ಆಯ್ತಾ ಕಡಿಮೆ ಆಯ್ತಾ? ಮೆಡಿಕಲ್ಗಳ ಸಂಖ್ಯೆನೂ ಹೆಚ್ಚಿಗೆ ಆಯ್ತು.
ಹೆಚ್ಚಾಯಿತು.
ಇದು ಇಪ್ಪತ್ತು ವರ್ಷದ ಹಿಂದೆ ಆರಂಭವಾದ ಮೆಡಿಕಲ್ ಎಮರ್ಜೆನ್ಸಿಗೆ ಸರ್ವಿಸು ಹೆಚ್ಚಿಗೆ ಆಗಿರೋಂಥದ್ದು. ಈ ಇಪ್ಪತ್ತು ವರ್ಷದ ಹಿಂದೆ ಇರೋಂಥದ್ದು ಈಗ ಪ್ರೆಸೆಂಟಿಗೆ ಬರೋಣವಾ? ಇಪ್ಪತ್ತು ವರ್ಷದ ಹಿಂದೆ ಆಂಬುಲೆನ್ಸ್ ಬಂದ್ರೆ ದಾರಿಯಲ್ಲಿ ಎಲ್ಲ ವೆಹಿಕಲ್ ಸೈಡ್ ಹಾಕಿ ಒಂದು ಜೀವ ಇದೆ, ಅದಕ್ಕೊಂದು ಅನುಕೂಲ ಆಗ್ಲಿ ಅಂತ ಹೇಳಿ ದಾರಿ ಬಿಡ್ತಾ ಇದ್ರು. ಬಿಡ್ತಾ ಇದ್ರೆ ಬಿಡ್ತಿರ್ಲಿಲ್ವಾ? ಪ್ರೆಸೆಂಟಿಗೆ ಬರೋಣ ಈಗ. ಇವತ್ತು ಆಂಬುಲೆನ್ಸ್ ಇದಾವ ಸರ್? ಜೋರ ಮಾತಾಡೋಣ. ಇದಾವ?
ಇದಾವೆ.
ಇದಾವ ಕೇಳಿದ್ರೆ ಏನ್ ಸರ್, ನೂರು ವೆಹಿಕಲ್ ಓಡಾಡಿದ್ರೆ ನೂರು ವೆಹಿಕಲ್ ಓಡಾಡಿದ್ರೆ ಅದರಲ್ಲಿ ತರ್ಟಿ ಪರ್ಸೆಂಟ್ ಇವತ್ತು ಆಂಬುಲೆನ್ಸ್ ಇದೆ ಅಂತ ಹೇಳ್ತಾರೆ. ಎಷ್ಟಿದೆ? ತರ್ಟಿ ಪರ್ಸೆಂಟ್ ಇದೆ. ಇವತ್ತು ಆಂಬುಲೆನ್ಸ್ ಹಾರನ್ ನೋಡಿದ್ರೆ ಮನೆಯಿಂದ ಹೊರಗಡೆ ಬರಕ್ಕೆ ಯಾರು ಬರ್ತೀವ ನಾವಿಲ್ಲಿ? ಆಂಬುಲೆನ್ಸ್ ಹಾರ ಹಾರನ್ ನೋಡಿದ್ರೆ ಮನೆಯಿಂದ ಹೊರಗಡೆ ಬಂದು ಯಾರಿಗೆ ಏನಾಯ್ತು ಅಂತ ನೋಡ್ತೀವ? ದಿನ ದಿನ ಸಾಯೋರಿಗೆ ಸೇಮ್ ಡೈಲಾಗ್ ಎಲ್ಲರ ಮನೇಲೂ ಹೇಳ್ತಾ ಇದ್ದಾರೆ, ಹೇಳ್ತಾ ಇದಾರೆ ಇಲ್ವೋ?
Yes sir.
ಪರಿಸ್ಥಿತಿ ಅಲ್ಲಿ ಬಂದು ನಿಂತಿದೆ ಸ್ನೇಹಿತರೆ. ಅಂಬುಲೆನ್ಸ್ ಹೆಚ್ಚಿಗೆ ಆಗಿದೆ ಅಂದ್ರೆ ಇವತ್ತು ಅಂಬುಲೆನ್ಸಿಗೆ ದಾರಿ ಬಿಟ್ಕೊಡಕ್ಕೆ ಯಾರಿಗಾರು ಟೈಮ್ ಇದೆಯಾ? ಇವತ್ತು ಒಂದು ಅಂಬುಲೆನ್ಸ್ ಪಾಸ್ ಆದ್ರೆ ಹಿಂದ್ಗಡೆ ಇನ್ನೊಂದು ಅಂಬುಲೆನ್ಸ್ ಇರುತ್ತೆ. ಬಾ ಮಾರ್ರೆ, ನಾನು ಹಂಗೆ ಹೋಗ್ತಾ ಇದ್ದೀನಿ, ನನ್ನ ಜೊತೆಗೆ ಬಾ ಅಂತ ಕರ್ಕೊಂಡು ಹೋಗ್ತಾರೆ. ಬಿಟ್ರೆ ದಾರಿ ಬಿಟ್ಕೊಡಕ್ಕೆ ಇವತ್ತು ಯಾರಿಗೂ ಆಗ್ತಾ ಇಲ್ಲ. ಧಾರವಾಡ ಹುಬ್ಬಳ್ಳಿಗೆ ಹೆಂಗೆ ಚಿಗರಿ ರೋಡ್ ಇದೆಯೋ ಇದೇ ರೀತಿ ನಾವು ಮುಂದುವರೆದ್ರೆ ಅಂಬುಲೆನ್ಸ್ ರೋಡನ್ನೇ ಸಪರೇಟ್ ಮಾಡ್ಬೇಕಾಗತ್ತೆ. ಬೇಕಾ ಪರಿಸ್ಥಿತಿ ನಮಗದು? ನಲವತ್ತು ವರ್ಷದಿಂದ ಇಲ್ಲದೆ ಇರ್ತಕ್ಕಂಥದ್ದು ಇವತ್ತು ಅಲ್ಲಿ ಬಂದು ನಿಂತಿದ್ದೀವಿ ಅಂದ್ರೆ ಏನ್ ಹೆಚ್ಚಿಗೆ ಆಗಿದೆ ಅಂತ ಅರ್ಥ? ಆರೋಗ್ಯದ ಎಮರ್ಜೆನ್ಸಿ ಹೆಚ್ಚಿಗೆ ಆಗಿದೆ. ಮನೆಗೊಬ್ರು ರೋಗಿಗಳೀಗ ಸೃಷ್ಟಿಯಾಗಿದ್ದೀವಿ. ಎಲ್ಲಿ ಬಂದಿದ್ದೀವಿ? ಮನೆಗೊಬ್ರು ರೋಗಿಗಳು ಸೃಷ್ಟಿಯಾಗಿದ್ದೀವಿ. ಹಾಸ್ಪಿಟಲ್ಗಳ ಸಂಖ್ಯೆ ಹೆಚ್ಚಿಗೆ ಇದೆಯಾ ಕಡಿಮೆ ಇದೆಯಾ? ಜಿಲ್ಲಾ ಮಟ್ಟಕ್ಕೂ ಅದು ಇರ್ಲಿಲ್ಲ ಸ್ನೇಹಿತರೆ. ಇವತ್ತು ಪಂಚಾಯತಿ ಲೆವೆಲ್ ಅಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗಳು ಓಪನ್ ಆಗ್ತಾ ಇದೆ. ಆಸ್ಪತ್ರೆಗಳು ಹೆಚ್ಚಿಗೆ ಆದ್ರೆ ಆರೋಗ್ಯ ಬರುತ್ತಾ? ಬರಲ್ಲ. ನಾವು ರೋಗ ಬರ್ಸ್ಕೊಂತಿರೋದ್ರಿಂದ ಟ್ರೀಟ್ಮೆಂಟ್ ಕೊಡಕ್ ಅವ್ರು ಬೇಕು, ಅದಕ್ಕಾಗಿ ಅದ್ರದ್ದು ಸಂಖ್ಯೆ ಹೆಚ್ಚಿಗೆ ಆಗ್ತಾ ಇದೆ. ಅದ್ರ ಜೊತೆಗೆ ಮೆಡಿಕಲ್ಗಳ ಸಂಖ್ಯೆ ಹೆಚ್ಚಿಗೆ ಇದೆಯಾ ಕಡಿಮೆ ಇದೆಯಾ? ಎಷ್ಟಿದೆ ಕೇಳಿದ್ರೆ ನಲವತ್ತು ವರ್ಷದಿಂದ ಗಲ್ಲಿ ಗಲ್ಲಿಯಲ್ಲಿ ದಿನಸಿ ಅಂಗಡಿಗಳು ಇತ್ತೆ ಏನೋ ಗೊತ್ತಿಲ್ಲ. ಇವತ್ತು ಗಲ್ಲಿ ಗಲ್ಲಿಯಲ್ಲಿ ದಿನಸಿ ಅಂಗಡಿಗಳನ್ನ ಹುಡುಕ್ಬೇಕಾಗಿದೆ, ಮೆಡಿಕಲ್ಗಳು ತುಂಬಿ ತುಳುಕ್ತಾ ಇದೆ. ಅರ್ಥ ಏನು? ಮನೆಗೊಬ್ರು ಇರ್ಬೇಕಾದ್ರೆ ಇಷ್ಟು ಫೆಸಿಲಿಟಿ ಇದೆ ಅಂತ ಹೇಳಿದ್ರೆ, ಸ್ಪೆಷಾಲಿಟೀಸ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ಆಸ್ಪತ್ರೆಗಳು ಖಾಲಿ ಇದಾವ, ತುಂಬಿ ತುಳುಕ್ತಾ ಇದಾವ? ಆಸ್ಪತ್ರೆಗಳು ಖಾಲಿ ಇದಾವ, ತುಂಬಿ ತುಳುಕ್ತಾ ಇದಾವ?
ತುಂಬಿ ತುಳುಕ್ತಾ ಇದ್ದಾವೆ.
ಆಸ್ಪತ್ರೆಗಳ ಸಂಖ್ಯೆನೂ ಹೆಚ್ಚಿಗೆ ಇದೆ, ತುಂಬಿ ತುಳುಕ್ತಾ ಇದೆ. ತುಂಬಿ ತುಳುಕ ಅಂತ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಮನೇಲಿರೋದು ಒಬ್ಬೊಬ್ಬರೇ ರೋಗಿಗಳಂತ ತಗೊಳ್ಳೋಣ. ಮನೆಗೊಬ್ಬರು ರೋಗಿಗಳು ಇರ್ಬೇಕಾದ್ರೆ ಆಸ್ಪತ್ರೆಗಳು ತುಂಬಿ ತುಳುಕ್ತಾ ಇದೆ ಅಂದ್ರೆ ಇದೇ ರೀತಿ ನಾವು ಮುಂದುವರೆದ್ರೆ, ಇದೇ ರೀತಿ ಮುಂದುವರೆದ್ರೆ ಮುಂದೇನಾಗ್ಬೋದು? ನಲವತ್ತು ವರ್ಷದಿಂದ ಇರ್ಲಿಲ್ಲ ಸ್ನೇಹಿತರೆ. ನಮ್ಮ ಬೇಜವಾಬ್ದಾರಿತನದಿಂದ ಹೆಚ್ಚಿಗೆ ಆಯ್ತಾ ಕಡಿಮೆ ಆಯ್ತಾ? ಇದು ಇಪ್ಪತ್ತು ವರ್ಷದಿಂದ ಕಾಯಿಲೆ ಆರಂಭ ಆಯ್ತು, ರೋಗಗಳು ಆರಂಭ ಆಯ್ತು ಅಂದ್ರೆ ಅದು ಜವಾಬ್ದಾರಿನ ಬೇಜವಾಬ್ದಾರಿನ? ನಲವತ್ತು ವರ್ಷದಿಂದ ಚೆನ್ನಾಗಿತ್ತು, ಇಪ್ಪತ್ತು ವರ್ಷದಿಂದ ಆರಂಭ ಆಯ್ತು, ಬೇ ಬೇಜವಾಬ್ದಾರಿತನ ಆರಂಭ ಆಯ್ತು. ಪ್ರೆಸೆಂಟ್ ಈ ಪರಿಸ್ಥಿತಿಲಿ ಇದೀವಿ ಅಂದ್ರೆ ಅದು ಜವಾಬ್ದಾರಿನ ಬೇಜವಾಬ್ದಾರಿನ? ಬೇಜವಾಬ್ದಾರಿ. ಮುಂದೆ ಇದೇ ಬೇಜವಾಬ್ದಾರಿತನ ಮುಂದುವರಿಸಿದ್ರೆ ಈ ಇಪ್ಪತ್ತು ಇಪ್ಪತ್ತು ವರ್ಷದಲ್ಲಿ ಬದಲಾವಣೆ ಆಗಿರೋದು ಇನ್ನು ಹೆಚ್ಚಿಗೆ ಆಗುತ್ತಾ ಕಡಿಮೆ ಆಗುತ್ತಾ?
ಹೆಚ್ಚಿಗೆ ಆಗುತ್ತೆ.
ಬೇಜವಾಬ್ದಾರಿತನದ ಒಂದೊಂದು ಹೆಜ್ಜೆನೂ ಮನೆ ಮಂದಿ ಎಲ್ಲ ಅನಾರೋಗ್ಯಕ್ಕೆ ತಳ್ಳುತ್ತೆ. ಬೇಜವಾಬ್ದಾರಿತನದ ಒಂದೊಂದು ಹೆಜ್ಜೆನೂ ಮನೆಗೊಬ್ಬರಿದ್ದೀವಿ, ಮನೆ ಮಂದಿ ಎಲ್ಲ ರೋಗಗ್ರಸ್ತ ಆದ್ರೆ ಆಶ್ಚರ್ಯ ಪಡ್ಬೇಕಾಗಿದ್ದಿಲ್ಲ. ಮನೆ ಮಂದಿ ಎಲ್ಲ ರೋಗಗ್ರಸ್ತ ಆದ್ರೆ ಇವತ್ತು ಆಸ್ಪತ್ರೆಯಲ್ಲಿ ಸೀಟ್ ಇರಲ್ಲ, ಆಸ್ಪತ್ರೆಯಲ್ಲಿ ನಮಗೆ ಬೆಡ್ ಇರಕ್ಕೆ ಸಾಧ್ಯನೇ ಇಲ್ಲ. ನನಗಿರ ಒಂದು ಅಂಕಿಅಂಶಗಳ ಆಧಾರದಲ್ಲಿ ನಾವು ಜಾಗೃತೆ ಜವಾಬ್ದಾರಿ ತಗೊಳ್ಳಿಲ್ಲ ಅಂದ್ರೆ ನಮಗೆ ಆಸ್ಪತ್ರೆಯಲ್ಲಿ ಜಾಗನೂ ಇರಲ್ಲ. ನಾನು ಬದುಕಬೇಕು ಅಂದ್ರೆ ನನ್ನ ಮನೇಲೆ ಒಂದು ಮೆಡಿಕಲ್ ರೂಮ್ ಅನ್ನ ನಾನು ಮಾಡ್ಕೊಂಡ್ಲೇಬೇಕಾಗತ್ತೆ. ಬೇಕಾ ಪರಿಸ್ಥಿತಿ? ಬೇಕಾ ನಮಗೆ? ನಮ್ಮ ಈ ಕಾರ್ಯಕ್ರಮ ಈ ಯಾವ ಪರಿಸ್ಥಿತಿನೂ ಬರೋದ್ ಬೇಡ. ಒಂದು ಜವಾಬ್ದಾರಿಯ ಹೆಜ್ಜೆ ಇಪ್ಪತ್ತು ವರ್ಷ ನಾವು ಹಿಂದಕ್ಕೆ ಹೋಗಕ್ ದಾರಿ ಇದೆ. ಒಂದು ಜವಾಬ್ದಾರಿಯ ಹೆಜ್ಜೆ ಇಪ್ಪತ್ತು ವರ್ಷ ಹಿಂದಕ್ಕೆ ಹೋಗಕ್ಕೆ ದಾರಿ ಇದೆ. ಏನು ಮಾಡ್ಬೇಕಾಗಿದ್ದಿಲ್ಲ. ಇಪ್ಪತ್ತು ವರ್ಷ ನಲವತ್ತು ವರ್ಷದಿಂದ ಹಣ ಇರ್ಲಿಲ್ಲ ಸ್ನೇಹಿತರೆ. ಇಪ್ಪತ್ತು ವರ್ಷ ನಲವತ್ತು ವರ್ಷದಿಂದ ಹಣ ಇರ್ಲಿಲ್ಲ, ಆರೋಗ್ಯ ಇತ್ತು. ಇವತ್ತು ಹಣ ಇದೆ, ಅದ್ರ ಅಹಮು ನಮ್ಮನ್ನ ರೋಗಕ್ಕೆ ತಳ್ತಾ ಇದೆ. ಒಂದೇ ಹೆಜ್ಜೆ ಜವಾಬ್ದಾರಿ ಹೆಜ್ಜೆ ಇಟ್ರೆ ನಾವು ಇಲ್ಲಿಂದ ಇಲ್ಲಿಗೆ ಹೋಗಕ್ ದಾರಿ ಇದೆ. ಇನ್ನೊಂದು ಹೆಜ್ಜೆ ಮುಂದಕ್ಕಿಟ್ರೆ ಮತ್ತೆ ವಾಪಸ್ ಹೋಗಕ್ ದಾರಿ ಇದೆ.
ಆರೋಗ್ಯದಲ್ಲಿ ಅದು ಅಸಾಧ್ಯವಾಗಿದ್ದು ಅಲ್ವೇ ಅಲ್ಲ. ಒಂದು ಜವಾಬ್ದಾರಿಯ ಹೆಜ್ಜೆ ಇಟ್ಟರೆ ಲೈಫನ್ನ ಅಂತ್ಯ ಮಾಡ್ಕೋಬೇಕಾಗತ್ತೆ, ಬೇಜವಾಬ್ದಾರಿ ಹೆಜ್ಜೆ ಇಟ್ಟರೆ ಲೈಫನ್ನ ಅಂತ್ಯ ಮಾಡ್ಕೋಬೇಕಾಗತ್ತೆ. ನಮ್ಮ ಈ ಕಾರ್ಯಕ್ರಮ ಆರೋಗ್ಯದ ಕಡೆಗೆ ಜವಾಬ್ದಾರಿಯ ನಡಿಗೆ ಅಂತ ಹೇಳಿ ತಗೊಂಡು ಹೋಗ್ತಿರೋದು, ಅದು ನಿಮಗೆ ಸಿಕ್ಕೇ ಸಿಗುತ್ತೆ. ಒಂದು ಜೋರ ಚಪ್ಪಾಳೆ ಕೊಡಿ. ಅದು ಯಾವುದೇ ಕಾರಣಕ್ಕೂ ಬಿಡೋದು ಬೇಡ, ಮುಂದೆ ಹೋಗೋಣ.